ಆ ತುರ್ವಿಹಾಳ ಹತ್ರ ಮೊಹರಂ ಏಳನೇ ದಿನ ಬೆಂಕಿಯಲ್ಲಿ ನಾನು ಹೋಗ್ತೀನಿ ಅಂತ ಹೇಳಿದಂಥ ವ್ಯಕ್ತಿ ದೇವರು ಮೈ ಮೇಲೆ ಬಂದ್ಬಿಡುತ್ತೆ ಆತನಿಗೆ. ದೇವರು ಮೈ ಮೇಲೆ ಬಂದೇಟ್ಗೆ ಆ ಕೆಂಡದ ಮೇಲೆ ಕುಣಿತ ಹೋಗ್ತಾನೆ, ಬಿದ್ದೋಗ್ಬಿಡ್ತಾನೆ. ದೇವರು ಕೆಂಡದ ಮೇಲೆ ಬಿದ್ದೋಗುತ್ತೆ. ನಿಜವಾಗ್ಲೂ ದೇವರು ಅವನ ಮೈ ಮೇಲೆ ಬಂದಿದ್ರೆ ಕೆಂಡದಿಂದ ಹೊರಗಡೆ ಬರ್ಬೋದಾಗಿತ್ತು. ದೇವ್ರಿಗೆ ಅಷ್ಟು ಶಕ್ತಿ ಇರುತ್ತಲ್ವಾ? ಅದು ಮನುಷ್ಯನ ಮೈ ಮೇಲೆ ಬಂದಿರುವ ದೇವರಿಗೆ ಕೆಂಡದ ಮೇಲೆ ನಡಿಬೇಕಾದಾಗ ಎಡುತ್ತೀನಿ ಅಂತ ಗೊತ್ತಿರ್ಲಿಲ್ವಾ? ಅಕಸ್ಮಾತ್ ಎಡುವುದು ದೇವರು ಕೂಡ ಎಡುತ್ತಾನೆ ಅನ್ನೋದಾಗಿದ್ರೆ ಎದ್ದು ಬರ್ಬೋದಾಗಿತ್ತಲ್ವಾ? ಹೋಗ್ಲಿ, ಆ ವ್ಯಕ್ತಿ ಹೋಗ್ಬಿಟ್ಟ, ಅವನು ನಮ್ದಂತ ಕುಟುಂಬದ ಮಕ್ಕಳ ಗತಿ ಏನು? ಯಾರು ಅವ್ರನ್ನ ಸಾಕ್ತಾರೆ? ನಮಸ್ಕಾರ. ಮೊಹರಂ ಬಂದಾಗ ಒಂದಲ್ಲ ಒಂದು ರೀತಿಯ ಅವಘಡಗಳು ನಡೀತವೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಸಾಕ್ಷಿಯಾಗತ್ತೆ. ಯಾವುದೇ ಜಾತಿ ಆಗಿರಲಿ, ಯಾವುದೇ ಧರ್ಮ ಆಗಿರಲಿ, ಯಾವುದೇ ದೇವರಾಗಿರಲಿ, ನನಗೆ ನೀನು ಬಲಿ ಕೊಡು, ಬಲಿ ತಗೊಳ್ತೀನಿ ಅಂತಕ್ಕಂಥ ಯಾವ ದೇವರು ಕೂಡ ಇನ್ನೂ ಹೇಳಿಲ್ಲ, ಅದು ಎಲ್ಲೂ ಕೂಡ ಉಲ್ಲೇಖ ಆಗಿಲ್ಲ. ಆದರೂ ಕೂಡ ಈ ಮನುಷ್ಯ ತನ್ನ ಶಾಂತಿ ನೆಮ್ಮದಿ ಗೋಸ್ಕರ ಮಾಡಿಕೊಂಡಂಥ ಈ ಸರಕುಗಳಿಗೆ ತಾನೇ ಬಲಿ ಆಗ್ತಾ ಇದ್ದಾನೆ ಅನ್ನೋದಕ್ಕೆ ಇದು ಒಂದು ಜ್ವಲಂತ ಸಾಕ್ಷಿಯಾಗುತ್ತೆ. ದೇವರು ಮೈ ಮೇಲೆ ಬರಲ್ಲ, ಸಾಧ್ಯನೇ ಇಲ್ಲ ಅಂತ ನಾವು ಹೇಳ್ತಲೇ ಇದ್ದೀವಿ. ದೆವ್ವನೂ ಕೂಡ ಅದೇ ರೀತಿ ಮೈ ಮೇಲೆ ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ಇದೆಲ್ಲದರ ಹಿನ್ನೆಲೆ ನಾನು ಮಾತನಾಡ್ತಾ ಇರೋದು ಏನು ಅಂತಂದರೆ, ಈಗ ಮೊಹರಂ ಬಂದಾಗ ಅಲಾಯಿ ಕುಣಿತ ಅಂತ ಹೇಳಿ ಮುಸ್ಲಿಮಲ್ಲಿ ಇದೆ. ಕೆಲವು ಕಡೆ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ಜಾತಿ ಭೇದ ಮತ ಧರ್ಮ ಬಿಟ್ಟು ಇದನ್ನು ಆಚರಿಸ್ತಾರೆ. ಅದು ಆಚರಣೆ ಅವರವರ ಭಾವನೆಗಳಿಗೆ ಮತ್ತು ಅವರವರ ಧರ್ಮಗಳಿಗೆ ಬಿಟ್ಟಿದ್ದು. ಆಚರಣೆಯ ನೆಪದಲ್ಲಿ ಮೂಢನಂಬಿಕೆ ಇರಬಾರ್ದು ಅನ್ನೋದು ನಮ್ಮ ಅನಿಸಿಕೆ ಅಷ್ಟೇ, ಅಥವಾ ನಮ್ಮ ಅಭಿಪ್ರಾಯ. ಮೂಢನಂಬಿಕೆಯೂ ಕೂಡ ಇಲ್ಲಿ ವೈಭವೀಕರಣ ಆಗಬಾರ್ದು. ಅದೇ ನಂಬಿಕೆ ಹೆಸರಿನಲ್ಲಿ ಮೂಢನಂಬಿಕೆಗೆ ಬಲಿಯಾಗಿ ಜೀವವನ್ನೇ ತೆಗೆದುಕೊಳ್ಳುವಂತಹ, ಜೀವನವನ್ನೇ ಹಾಳು ಮಾಡಿಕೊಳ್ಳುವಂಥ ಘಟನೆಗಳು ಕೂಡ ನಡೀಬಾರ್ದು. ತುರ್ವಿ ಆಳ ಅಂತಕ್ಕಂಥ ಒಂದು ಊರಿನ ಹತ್ತಿರ ಬೊಮ್ಮನಹಳ್ಳಿ ಅಂತ ಹೇಳಿದೆ. ಅಲ್ಲಿ ಯಥಾ ಪ್ರಕಾರ ಮೊಹರಂ ನಡೆಯುತ್ತೆ. ಮೊಹರಂನ ಏಳನೇ ದಿನ ಅಲಾಯಿ ಕುಣಿತ ಅಂತ ಹೇಳಿ ಮಾಡ್ತಾರೆ. ಅಲಾಯಿ ಕುಣಿತ ಅಂದ್ರೆ ಏನು ಅಂತಂದರೆ, ಎಲ್ಲರೂ ಸೇರಿಕೊಂಡು ಅಲ್ಲಿ ಸೌದೆಗಳನ್ನು ಹಾಕಿ ಕೆಂಡ ಮಾಡ್ತಾರೆ, ಸುಡ್ತಾರೆ. ಆ ಕೆಂಡದ ಮೇಲೆ ನಡಿಬೇಕು ಪದ್ಧತಿ. ಇನ್ನು ಕೆಲವರು ಆ ಕೆಂಡದ ಮೇಲೆ ಕಂಬಳಿ ಹಾಸಿ ಕೂತ್ಕೊಂಡು ನಮಾಜ್ ಮಾಡ್ತಾರೆ. ನಮಾಜ್ ಮಾಡುವಾಗಲೂ ಕೂಡ ಎಷ್ಟೋ ಅವಘಡಗಳು ನಡೆದಿವೆ.
ಇಲ್ಲ ಧೈರ್ಯದಿಂದ ಹೊರಗಡೆ ಬರ್ಬೋದು. ಅಲ್ಲಿ ನೋವಿನ ಅನುಭವ ಇದ್ದರೂ ಕೂಡ ತೋರ್ಪಡಿಸದ ರೀತಿಯಲ್ಲಿ ಭಕ್ತಿಯ ಪರಾಕಾಷ್ಠೆಯಲ್ಲಿ ಅವರು ತಮ್ಮ ಬಿಹೇವಿಯರ್ನ ಬದಲಾವಣೆ ಮಾಡಿಕೊಳ್ತಾರೆ. ಆದರೆ ಇಲ್ಲಿ ಆ ತುರ್ವಿಹಾಳ್ ಹತ್ರ ಮೊಹರಂ ಏಳನೇ ದಿನ ಬೆಂಕಿಯಲ್ಲಿ ನಾನು ಹೋಗ್ತೀನಿ ಅಂತ ಹೇಳದಂಥ ವ್ಯಕ್ತಿ ದೇವರು ಮೈ ಮೇಲೆ ಬಂದ್ಬಿಡುತ್ತೆ ಆತನಿಗೆ. ದೇವರು ಮೈ ಮೇಲೆ ಬಂದೇಟ್ಕೆ ಆ ಕೆಂಡದ ಮೇಲೆ ಕುಣಿತ ಹೋಗ್ತಾನೆ, ಬಿದ್ದೋಗ್ಬಿಡ್ತಾನೆ. ದೇವರು ಕೆಂಡದ ಮೇಲೆ ಬಿದ್ದೋಗುತ್ತೆ. ನಿಜವಾಗ್ಲೂ ದೇವರು ಅವನ ಮೈ ಮೇಲೆ ಬಂದಿದ್ರೆ ಕೆಂಡದಿಂದ ಹೊರಗಡೆ ಬರ್ಬೋದಾಗಿತ್ತು. ದೇವ್ರಿಗೆ ಅಷ್ಟು ಶಕ್ತಿ ಇರುತ್ತಲ್ವಾ? ಅದು ಮನುಷ್ಯನ ಮೈ ಮೇಲೆ ಬಂದಿರುವ ದೇವರಿಗೆ ಕೆಂಡದ ಮೇಲೆ ನಡಿಬೇಕಾದಾಗ ಎಡುತ್ತೀನಿ ಅಂತ ಗೊತ್ತಿರಲಿಲ್ವಾ? ಅಕಸ್ಮಾತ್ ಎಡುವುದು ದೇವರು ಕೂಡ ಎಡುತ್ತಾನೆ ಅನ್ನೋದಾಗಿದ್ರೆ ಎದ್ದು ಬರ್ಬೋದಾಗಿತ್ತಲ್ವಾ? ಅದರೊಳಗಡೆ ಸಿಗಾಕೊಂಬಿಟ್ಟಿದ್ದಾನೆ. ಸಾಮಾನ್ಯ ಜನರೆಲ್ಲ ನೀರಾಕ್ತಾರೆ, ಆದರೂ ಕೂಡ ಆ ದೇವರು ಮೈ ಮೇಲೆ ಬಂದನು ಬೆಂಕಿಯಲ್ಲಿ ಲೀನ ಆಗ್ತಾನೆ. ಯಾವುದೇ ದೇವರು ನನಗಿಂಗೆ ಮಾಡು ಅಂತ ಹೇಳಿಲ್ಲ. ನಾವೆಲ್ಲೋ ಮಾಡಿದ ತಪ್ಪಿಗೆ ಕೆಂಡದ ಮೇಲೆ ಕೂರ್ತು ನಿಂತ್ಕೊಂಡು ನಡೆದಾಡಿ ಕರ್ಮ ಕಳ್ಕೊಳ್ತೀವಿ ಅಂತ ಕೆಲವರು ಅಂದ್ಕೊಂಡ್ರೆ ಇದೊಂದು ಮನರಂಜನೆಯ ಹಬ್ಬವಾಗಿರಬೇಕೇ ಹೊರತು ಮಾನಸಿಕ ಮತ್ತು ಸಾಮಾಜಿಕ ದೈಹಿಕವಾಗಿ ತೊಂದರೆ ಕೊಡುವಂಥ ಹಬ್ಬ ಆಗಬಾರ್ದು. ಇವತ್ತು ಹೋದ ವ್ಯಕ್ತಿ ಮತ್ತೆ ಬರಲಿಕ್ಕೆ ಸಾಧ್ಯ ಆಗಲ್ಲ. ಅದೇ ನಿಜವಾಗ್ಲೂ ಮನುಷ್ಯರುಗಳ ಮೈ ಮೇಲೆ ದೇವರು ಬಂದಿದ್ರೆ ಇಂತಹ ಕ್ಷಣದ ತೊಂದರೆಯಲ್ಲಿ ಆ ದೇವರೇ ಪಾರಾಗಿ ಬರ್ಬೋದಾಗಿತ್ತಲ್ವಾ? ಇಲ್ಲೇ ಗೊತ್ತಾಗುತ್ತಲ್ವಾ ಮೈ ಮೇಲೆ ದೇವರು ಬರಲ್ಲ ಅಂತ. ಹೋಗ್ಲಿ, ಆ ವ್ಯಕ್ತಿ ಹೋಗ್ಬಿಟ್ಟ, ಅವನು ನಂಬಿದಂಥ ಕುಟುಂಬದ ಮಕ್ಕಳ ಗತಿ ಏನು? ಯಾರು ಅವ್ರನ್ನ ಸಾಕ್ತಾರೆ? ಇದು ಯೋಚನೆ ಮಾಡಬೇಕಾಗತ್ತೆ. ನಮ್ಮ ಉನ್ಮಾದ ಸ್ಥಿತಿಯಲ್ಲಿ ಮಾಡಬಾರದನ್ನು ಮಾಡಕ್ಕೋದ್ರೆ ಆಗಬಾರದ್ದಾಗತ್ತೆ ಅನ್ನೋದು ಇದೇ ಸಾಕ್ಷಿಯಾಗತ್ತೆ. ಯಾವುದೇ ವ್ಯಕ್ತಿಯ ಮೈ ಮೇಲೆ ಅದು ಯಾವುದೇ ಧರ್ಮದ ಯಾವುದೇ ಜಾತಿಯ ದೇವರುಗಳು ಖಂಡಿತ ಬರಲ್ಲ ಅಂತ ಹೇಳಿ ನಾನಂತೂ ನಂಬಿದ್ದೇನೆ. ಇಂಥ ಘಟನೆಗಳು ಊರುಗಳಲ್ಲಿ ನಡೀತಾ ಇರ್ಬೇಕಾದ ಇದೊಂದು ಸಾಂಸ್ಕೃತಿಕ ಹಬ್ಬವಾಗಿ ಏರ್ಪಡಿದ್ರೆ ತೊಂದರೆ ಇಲ್ಲ. ಆ ಉನ್ಮಾದ ಸ್ಥಿತಿಯಲ್ಲಿ ಕೆಂಡದ ಒಳಗಡೆ ಹೋಗಿ ಬಿದ್ದು ಜೀವ ಕಳ್ಕೊಳ್ಳೋದು ಎಂಥ ವಿಪರ್ಯಾಸ, ಎಂಥ ಮೌಢ್ಯದ ಮೌಢ್ಯತೆಯ ಪರಮಾವಧಿ ಅಲ್ವಾ? ಬನ್ನಿ ಸ್ನೇಹಿತರೆ, ಹಬ್ಬಗಳನ್ನು ಆಚರಿಸೋಣ ಶಾಂತಿಗಾಗಿ, ನೆಮ್ಮದಿಗಾಗಿ, ಮನುಷ್ಯನ ಪ್ರಾಣವನ್ನು ಕಳ್ಕೊಳ್ಳಿಕ್ಕಲ್ಲ. ಕೊನೆಯದಾಗಿ ದೇವರು ಖಂಡಿತ ಬರಲ್ಲ. ನಮಸ್ಕಾರ.